ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಸನ್ಮಾನ್ಯರಾಗಿದ್ದಂತಹ ದಿವಂಗತ ಲೋಕನಾಯಕ ಭೀಮಣ್ಣ ಖಂಡ್ರೆಯವರು ಶತಾಯುಷಿಗಳಾಗಿ, ಶಾಸಕರಾಗಿ, ಸಚಿವರಾಗಿ, ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿ ಅವರು ಸಲ್ಲಿಸಿರುವಂತಹ ಸೇವೆ ಅಮೋಘವಾದಂಥದ್ದು. ಮಾತೇಕೆ ಕೃತಿಯಲ್ಲಿ, ಕೃತಿಯಲ್ಲಿ ಸೊಬಗಿರಲಿ ಎನ್ನುವ ಹಾಗೆ ಮಾತಿಗಿಂತಲೂ ಕೂಡ ಕಾರ್ಯಕ್ಕೆ, ಕೆಲಸಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಸರಳಜೀವಿಗಳಾಗಿ ಮತ್ತು ವಿಶೇಷವಾಗಿ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರ ಕರುಣೆಯ ಸಂಜಾತರಾಗಿ ಅವರು ಸಲ್ಲಿಸಿರುವಂತಹ ಸೇವೆ ಬಹಳ ಶ್ರೇಷ್ಠವಾದಂಥದ್ದು. ಅವರು ಇಂದು ನಮಗೆ ಭೌತಿಕವಾದಂತಹ ದೇಹದಿಂದ ಇಲ್ಲ. ಯಾಕೆಂದರೆ ಒಂದು ಸಲ ಸೂರ್ಯ ವಿಚಾರ ಮಾಡ್ತಾ ಇದ್ದಾನೆ. ಸಾಯಂಕಾಲ ಸಂದರ್ಭದಲ್ಲಿ ಸೂರ್ಯ ಮುಳುಗುತ್ತಿರುವಂತಹ ಸಂದರ್ಭದಲ್ಲಿ ನಾನು ಈ ಒಂದು ಭೂಮಿಯಿಂದ ಮರೆಯಾದಾಗ ಈ ಭೂಮಿಗೆ ಬೆಳಕನ್ನು ಯಾರು ಕೊಡ್ತಾರೆ ಅಂತ ವಿಚಾರ ಮಾಡುವಂತಹ ಸಂದರ್ಭದಲ್ಲಿ ಗುಡಿಸಲದಲ್ಲಿರುವಂತಹ ಒಂದು ಚಿಕ್ಕ ಜ್ಯೋತಿ ಹೇಳ್ತಾ ಇದೆ, ಹೇ ದೇವ ಸೂರ್ಯ, ನೀನು ಮರೆಯಾದರೂ ಕೂಡ ಈ ಭೂಮಿಗೆ ನಾನು ಚಿಕ್ಕ ಚಿಕ್ಕ ಜ್ಯೋತಿಯಾಗಿ ಬೆಳಕನ್ನು ಕೊಡ್ತೀನಿ. ಆ ದಿಶೆಯಲ್ಲಿ ಅವರ ಒಂದು ದೇಹದಿಂದ ಜನ್ಮವನ್ನು ತಾಳಿರುವಂತಹ ಇವತ್ತ ಸೂರ್ಯರೂಪವಾಗಿರುವಂತಹ ಭೀಮಣ್ಣ ಖಂಡ್ರೆಯವರಿಲ್ಲ. ಆದರೂ ಕೂಡ ಅವರ ದಿವ್ಯ ಶಕ್ತಿಯಲ್ಲಿ ಕೊಟ್ಟು ಹೋಗಿದ್ದಾರೆ ಅಂದ್ರೆ ಈಶ್ವರ ಖಂಡ್ರೆಯವರ ರೂಪದಲ್ಲಿ ಕೊಟ್ಟು ಹೋಗಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತಾ ಇದೆ. ಅವರ ಆಚಾರ ವಿಚಾರ ಎಲ್ಲವನ್ನೂ ಕೂಡ ಮೈಗೂಡಿಸಿಕೊಂಡು ಇವರು ಕೂಡ ಆ ದಿಶೆಯಲ್ಲಿ ಕಾರ್ಯತತ್ಪರರಾಗಿ ಈಶ್ವರ ಖಂಡ್ರೆಯವರು ಕೂಡ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಮನಸ್ಸಿಗೆ ನೋವಾಗಿದೆ. ಯಾಕೆಂದರೆ ಶತಾಯುಷಿಗಳಾದರೂ ಕೂಡ ಈ ನಾಡಿನ ಶಿಖರಕ್ಕೆ, ಇಡೀ ಬೀದರ್ ಜಿಲ್ಲೆಗೆ ಒಂದು ಶಿಖರದಂತೆ ಅವರು ಕಂಗೊಳಿಸ್ತಾ ಇದ್ರು. ರಾಜಕೀಯ ಕ್ಷೇತ್ರದ ಶಿಖರವಾಗಿ ಭೀಮಣ್ಣ ಖಂಡ್ರೆಯವರು ಬರ್ತಾ ಇದ್ರು. ಜಾತಸ್ಯ ಮರಣಂ ಧ್ರುವಂ, ಮಾನವನ ದೇಹ ಶಾಶ್ವತವಲ್ಲ, ಆತನ ಮಾಡಿರುವಂತಹ ಕಾರ್ಯ ಮಾತ್ರ ಶಾಶ್ವತವಾಗಿರ್ತಾ ಇದೆ. ಆ ದಿಶೆಯಲ್ಲಿ ಅವರು ಎಷ್ಟು ಧಾರ್ಮಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಅವರು ಸಲ್ಲಿಸಿರುವಂತಹ ಸೇವೆ ಸದಾಕಾಲ ನಮ್ಮೆಲ್ಲರ ಮನದಾಳದಲ್ಲಿ ಚಿರಸ್ಥಾಯಿಯಾಗಿರ್ತಾ ಇದೆ. ಭೌತಿಕವಾದಂತಹ ದೇಹದಿಂದ ಭೀಮಣ್ಣ ಖಂಡ್ರೆಯವರಿಂದ ಮರೆಯಾದರೂ ಕೂಡ ಸೂರ್ಯ ಚಂದ್ರ ಇರುವವರೆಗೆ ನಮ್ಮೆಲ್ಲರ ಮನದಾಳದಲ್ಲಿ ಚಿರಸ್ಥಾಯಿಯಾಗಿರ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅವರ ಆತ್ಮಕ್ಕೆ ಚಿರಶಾಂತಿ ಕೊಡಲಿ. ಮತ್ತು ಅದೇ ರೀತಿಯಲ್ಲಿ ಅವರ ಕರುಣೆಯ ಸಂಜಾತರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆಯವರು, ಸಾಗರ್ ಖಂಡ್ರೆಯವರು, ಅಮರ್ ಖಂಡ್ರೆಯವರು, ಅವರೆಲ್ಲರಿಗೂ ಕೂಡ ಆ ದುಃಖವನ್ನು ಭರಿಸುವಂತಹ ಶಕ್ತಿ ಪರಮಾತ್ಮ ಪೂಜ್ಯ ಚನ್ನಬಸವ ಪಟ್ಟದೇವರು ಕೊಡಲಿ ಅಂತ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.